ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಹಿಂದಿನ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ನಿಮಗೆ ಅರ್ಥವಾಗ್ತಕ್ಕಂಥ ರೀತಿಯಲ್ಲಿ ಸರಳವಾದ ಮನೆಮದ್ದನ್ನು ಮಾಡಿ ಮತ್ತು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಇರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸೊ ಈ ಎಲ್ಲ ವಿಷಯಗಳು ನಿಮ್ಗೆ ಅರ್ಥವಾಗಿದ್ದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಏನಕ್ಕೆ ಅಂತಂದರೆ ತುಂಬ ಅತಿ ಕಡಿಮೆ ಖರ್ಚಿನಲ್ಲಿ ಸರ್ಜರಿಗೆ ಹೋಗ್ತಕ್ಕಂಥ ಸಮಸ್ಯೆಯನ್ನು ಕೂಡ ನಾವು ಈ ಮನೆಮದ್ದನ್ನು ಬಳಸಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೀನಿ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ. ಇನ್ನು ಮುಂದೆ ನೂರಾರು ಸಾವಿರಾರು ವಿಡಿಯೋಗಳನ್ನು ನಾನು ನಿಮಗೆ ಪರಿಚಯ ಮಾಡ್ತೀನಿ. ಯಾವ ರೀತಿ ಅಂತಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಮತ್ತು ನಮಗೆ ಪರಿಚಯ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ನಿಮಗೆ ಪರಿಚಯ ಇಲ್ಲದೇ ಇರತಕ್ಕಂಥ ಗಿಡಮೂಲಿಕೆಗಳನ್ನು ನಾವು ಈ ವಿಡಿಯೋ ಮೂಲಕ ನಾನು ಪರಿಚಯ ಮಾಡಿಕೊಡ್ತೀನಿ. ಸ್ನೇಹಿತರೆ, ಈ ದಿವಸ ಈ ನಮ್ಮ ಮೈಯಿನ ಚರ್ಮದ ಭಾಗ ಮೇಲ್ಭಾಗದಲ್ಲಿ ದದ್ದು ಅಂತಂದರೆ ಸೀಳು ಬಿಡ್ತಕ್ಕಂಥದ್ದು. ಈ ಚರ್ಮದ ಮೇಲ್ಗಡೆ ಸೀಳ್ಕೊಂಡಿರೋವಂಥ ರೀತಿಯಲ್ಲಿ ಎಲ್ಲಿ ನೋಡಿದ್ರೂ ಸೀಳ್ಕೊಂಡಿರ್ತದೆ, ಅಂದರೆ ಈ ಕ್ರ್ಯಾಕ್ ಆಗಿರೋ ಅಂಥದ್ದು. ಅದು ಏನಾಗುತ್ತೆ ಅಂತಂದರೆ ಆ ಸಣ್ಣ ಸಣ್ಣ ಆ ಕ್ರ್ಯಾಕ್ ಆಗಿರ್ತಕ್ಕಂಥ ಜಾಗದಲ್ಲಿ, ಸೀಳು ಬಿಟ್ಕೊಂಡಿರ್ತಕ್ಕಂಥ ಜಾಗದಲ್ಲಿ ಆ ಸಣ್ಣದಾಗಿ ರಕ್ತ ಬರೋ ಅಂಥದ್ದು ಮತ್ತು ಅದು ಉರಿ ಬರೋ ಅಂಥ ಒಂದು ಸಾಧ್ಯತೆ ಇದೆ. ಇದಕ್ಕೆ ದದ್ದು ರೋಗ ಅಂತ ಕರಿತೀವಿ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು, ಇದು ವಿಟಮಿನ್ನ ಕೊರತೆ ಇರ್ಬೋದು, ಮತ್ತು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ವಿಷ ಪದಾರ್ಥಗಳು, ಆಮ, ಈ ಪಿತ್ತ ಅಂತ ಏನು ಹೇಳ್ತೀವಿ, ಈ ಅತಿಯಾದ ಪಿತ್ತ, ಈ ವಾತ ಮತ್ತು ಪಿತ್ತ ಅತಿಯಾದಾಗ ಏನಾಗುತ್ತೆ ಅಂದರೆ ಅದು ಚರ್ಮದ ಮೂಲಕ ಕಾಣಿಸ್ಕೊಳ್ಳುತ್ತೆ ಈ ಒಂದು ದದ್ದು ರೋಗ. ಈ ಒಂದು ದದ್ದು ರೋಗಕ್ಕೆ ಸರಳವಾದ ಒಂದು ಮನೆಮದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿದೆ ಬನ್ನಿ ಮರ. ಬನ್ನಿ ಮರ ಈ ನಾವು ಏನು ಮಾಡ್ತೀವಿ ಅಂತಂದರೆ ಈ ದಸರಾ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳ ದೇವಿಯನ್ನು ಪೂಜೆ ಮಾಡ್ತಕ್ಕಂಥ ಒಂದು ಜಾಗ ಈ ಬನ್ನಿ ಮಂಟಪ ಅಂತ ಇರುತ್ತೆ ಎಲ್ಲ ಊರುಗಳಲ್ಲೂ. ಅಲ್ಲಿ ಆ ದೇವಿಯನ್ನು ಕರ್ಕೊಂಡೋಗಿ ಪೂಜೆ ಮಾಡಿ ಆ ಬನ್ನಿ ಸೊಪ್ಪನ್ನು ಕಿತ್ಕೊಂಡು ಬರೋವಂಥ ಒಂದು ಪದ್ಧತಿ ಇದೆ. ಬನ್ನಿ ಸೊಪ್ಪು ಅಂತಂದರೆ ಹೊನ್ನು ಅಂತ ಹೇಳ್ಬಿಟ್ಟು ಆ ಬನ್ನಿ ಮರದ ಸೊಪ್ಪನ್ನು, ಆ ಬನ್ನಿ ಮರದಲ್ಲಿರ್ತಕ್ಕಂಥ ಸೊಪ್ಪು ಇಲ್ಲಾಂದರೆ ಆ ಬನ್ನಿ ಮರದಲ್ಲಿ ಇರ್ತಕ್ಕಂಥ ತೊಗಟೆ, ಮೇಲ್ಭಾಗದ ತೊಗಟೆಯನ್ನು ತಂದು, ನಿಮಗೆ ಈ ಮರದ ಪರಿಚಯ ಇಲ್ಲ ಅಂತಂದರೆ ನಾನು ಈ ವಿಡಿಯೋದಲ್ಲೂ ಕೂಡ ತೋರಿಸ್ತೀನಿ. ಅದು.
ಅದರ ಸೊಪ್ಪು ಇಲ್ಲ ಅಂತಂದರೆ ಅದರ ತೊಗಟೆಯನ್ನು ತಂದು ಏನು ಮಾಡಬೇಕಂತಂದರೆ ನೀರಿನಲ್ಲಿ ಕುದಿಸಿ ಚೆನ್ನಾಗಿ ಅದರ ರಸವನ್ನು ಆ ನೀರಿನಲ್ಲಿ ಕುದಿಸಿ ಸೋಸಿ ಅದರ ರಸವನ್ನು ಪ್ರತಿದಿನ ಊಟದ ನಂತರ ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಸಂಪೂರ್ಣವಾಗಿ ನಮ್ಮ ಕೈಲಿ ಆಗಿರ್ತಕ್ಕಂಥ ಮೈನಲ್ಲಿ ಎಲ್ಲೇ ಯಾವುದೇ ಭಾಗದಲ್ಲಿ ಆಗಿರ್ತಕ್ಕಂಥ ದದ್ದು ರೋಗ, ಆ ಚರ್ಮ ಸೀಳ್ಕೊಂಡಿರ್ತಕ್ಕಂಥ ಭಾಗ ಏನಿದೆ ಸಂಪೂರ್ಣವಾಗಿ ಸರಿ ಹೋಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಇದು ಗೊತ್ತು ಬನ್ನಿ ಮರ. ಮತ್ತು ಗ್ರಾಮೀಣ ಪ್ರದೇಶ ಮತ್ತು ಪಟ್ಟಣದ ಪ್ರದೇಶಗಳಲ್ಲಿ ಇರ್ತಕ್ಕಂಥವ್ರಿಗೆ ಇದು ಕೆಲವು ಭಾಗದಲ್ಲಿ ಮಾತ್ರ ಈ ಮರ ಕಾಣಸಿಗುತ್ತೆ. ಈ ದೇವಸ್ಥಾನಗಳ ಹಿಂದೆ ಮತ್ತು ಮುಂದೆ ಈ ಮರ ಸಿಗುತ್ತೆ. ದಯವಿಟ್ಟು ಈ ಮರದ ಚಕ್ಕೆ ಸುಲಭವಾಗಿ ಕೀಳ್ಬೋದು. ಮೇಲ್ಭಾಗದಲ್ಲಿ ಇನ್ನೇನು ಚಕ್ಕೆ ಇನ್ನೇನು ಬಿದ್ದೋಗೋ ರೀತಿಯಲ್ಲಿ ಇರುತ್ತೆ. ಅದನ್ನು ತಂದು ನೀವು ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಉತ್ತಮವಾದ ಮನೆಮದ್ದನ್ನು ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.